ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಇವಾಗ ನಾನು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ
ನಿನ್ ಲಾರಿ ಚೆನ್ನಾಗೈತಾ?
ನೋಡಿ, ಇವನು ಲಾರಿ ಚೆನ್ನಾಗಿದೆಯಾ ಅಂತ ಕೇಳ್ತಾವನೆ. ಏನು ಮಾಡೋಣ ಹೇಳಿ? ಹಾಂ, ಲಾರಿ ಚೆನ್ನಾಗಿದೆಯಾ ಅಂತೆಲ್ಲ ಕೇಳ್ತಾವನೆ. ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳ್ಬಿಡಿ ಸ್ನೇಹಿತರೆ. ಸ್ನೇಹಿತರೆ, ನಾನು ಇವನ್ನ ವಿಡಿಯೋದಲ್ಲಿ ಕರ್ಕೊಂಬರ್ಬೇಕು ಅನ್ನೋದೇನಿಲ್ಲ, ಬಟ್ ಅವನು ಬಲವಂತವಾಗಿ ನಾನೇ ಬರಬೇಕು ಬರಬೇಕು ಅಂತಿದ್ದಾನೆ. ಬರಲಿ ಬಾಪ ಅಂತ ಕರೆದೆ ಅಷ್ಟೇ. ಸರಿ ಸ್ನೇಹಿತರೆ, ನೋಡಿ, ವಿಡಿಯೋ ನಿಜಕ್ಕೂ ಕೂಡ ನಮ್ಮ ಭಾರತ ದೇಶದಲ್ಲಿ, ಭಾರತ ದೇಶ ಆಗಲಿ ಕರ್ನಾಟಕ ರಾಜ್ಯ ಆಗಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಲೆ ತಗ್ಗಿಸುವಂತಹ ಕೃತ್ಯ ನಡೆದಿದೆ. ಅದು ಏನಪ್ಪ ಅಂದರೆ ಹೇಳ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ. ಮಾರ್ಚ್ ಆರನೇ ತಾರೀಕು, ನಾನು ಈಗ ಒಂದು ಎರಡು ದಿವಸದಿಂದನೇ ಈ ವಿಡಿಯೋ ಮಾಡಬೇಕಿತ್ತು. ಮಾರ್ಚ್ ಆರನೇ ತಾರೀಕು ನಡೆದಿರುವಂತಹ ಈ ಒಂದು ಕೃತ್ಯ ಅದೇನಪ್ಪ ಅಂತಂದರೆ, ಇಸ್ರೇಲ್ನ ಒಬ್ಬರು ಮಹಿಳಾ ಪ್ರಜೆ, ಅಮೇರಿಕಾ ದೇಶದ ಒಬ್ಬರು ಪುರುಷ ಪ್ರಜೆ, ಮತ್ತೆ ಮಹಾರಾಷ್ಟ್ರದವರು ಒಬ್ಬರು ಪುರುಷ ಪ್ರಜೆ, ಮತ್ತೆ ಒರಿಸ್ಸಾದವರು ಒಬ್ಬರು ಪುರುಷ ಪ್ರಜೆ, ಟೋಟಲ್ ನಾಲ್ಕು ಜನ ಹಂಪಿಯನ್ನ ನೋಡ್ಲಿಕ್ಕೆ ಮತ್ತೆ ಅಂಜನಾದ್ರಿಯನ್ನ ನೋಡ್ಲಿಕ್ಕೆ ಅಂತ ಕರ್ನಾಟಕಕ್ಕೆ ಬಂದಿರ್ತಾರೆ. ಕರ್ನಾಟಕಕ್ಕೆ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಒಂದತ್ರ ಹೋಮ್ ಸ್ಟೇಯಲ್ಲಿ ಉಳ್ಕೊಂಡಿರ್ತಾರೆ. ಹೋಮ್ ಸ್ಟೇಯಲ್ಲಿ ಉಳ್ಕೊಂಡಿದ್ದರು night around six to ten o'clock ಆ ಒಂದು ಮಧ್ಯಭಾಗದಲ್ಲಿ ಅವ್ರೇನು ಮಾಡಿದ್ದಾರೆ, ತುಂಗಭದ್ರಾ ನದಿ ಹತ್ರ ಒಂದು ನಕ್ಷತ್ರದ ವ್ಯೂಸ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡ್ಲಿಕ್ಕೆ ಹೋಗಿದ್ದಾರೆ. ನಕ್ಷತ್ರದ ವ್ಯೂಸ್ ಚೆನ್ನಾಗಿರುತ್ತೆ ಅಂತ ನೋಡ್ಲಿಕ್ಕೆ ಹೋಗಿದ್ದಾರೆ. ಇವರು ನಾಲ್ಕು ಜನ ಪ್ರವಾಸಿಗರು ಪ್ಲಸ್ ಒಬ್ರು ಹೋಮ್ ಸ್ಟೇ ಮಾಲೀಕ್ ಮಾಲಕಿ ನಮ್ಮ ಕನ್ನಡಿಗರು, ಅವರು ಹೋಗಿದ್ದಾರೆ. ಮೂರು ಜನ ಪುರುಷ ಪ್ರಜೆಗಳು ಪ್ಲಸ್ ಇಬ್ಬರು ಮಹಿಳಾ ಪ್ರಜೆಗಳು. ನಕ್ಷತ್ರದ ಒಂದು ವ್ಯೂಸ್ ಅನ್ನ ನೋಡ್ತಾ ಗಿಟಾರನ್ನ ಬಾರಿಸ್ಕೊಂಡು ಆ ಒಂದು ವ್ಯೂಸ್ ವೀಕ್ಷಣೆಯನ್ನ ಎಂಜಾಯ್ ಮಾಡ್ತಾ ಇದ್ರು. ಅಂತಹ ಸಂದರ್ಭದಲ್ಲಿ ಒಂದು ಮೂರು ಜನ ಬಂದಿದ್ದಾರೆ. ಅವರಿಗೆ ಧಮಕಿ ಹಾಕಿದ್ದಾರೆ. ಸ್ಟಾರ್ಟಿಂಗ್ ಧಮಕಿ ಹಾಕಿಲ್ಲ, ಅವ್ರಿಗೆ ಹೋಗಿದ್ದಾರೆ. ಮೇಡಮ್, ಇಲ್ಲಿ ಪೆಟ್ರೋಲ್ ಬಂಕ್ ಎಲ್ಲಿದೆ ಅಂತ ಕೇಳಿದ್ದಾರೆ. ಪೆಟ್ರೋಲ್ ಬಂಕ್ ಎಲ್ಲಿದೆ ಅಂತ ಹೇಳಿದಾಗ ಹಿಂಗೆ ಕೆಳಗಡೆ ಹೋಗಿ ಅಲ್ಲಿ ಹಾಕಿಸ್ಕೊಳ್ಳಿ, ಅಲ್ಲಿದೆ ಅಂತ ಹೇಳಿದ್ದಾರೆ. ಅವರೆಲ್ಲರೂ ಕೂಡ ಕುಡಿದ ಮತ್ತಲ್ಲಿರ್ತಕ್ಕಂತಹ ವ್ಯಕ್ತಿಗಳು. ಆಗ ಅವರು ಏನು ಮಾಡಿದ್ದಾರೆ, ಅವ್ರಿಗೆ ಆಕ್ಚುಲಿ ಪೆಟ್ರೋಲ್ ಬೇಕಿರೋದಲ್ಲ, ಇವ್ರ ಹತ್ರ ದುಡ್ಡು ಕೀಳಬೇಕು ಅನ್ನೋ ಉದ್ದೇಶದಿಂದ ಬಂದಿದ್ದವರು. ಅವರೇನು ಹೇಳಿದ್ದಾರೆ, ಮೇಡಮ್ ನೀವು ಪೆಟ್ರೋಲ್ ಬಂಕ್ ಅಡ್ರೆಸ್ ಹೇಳೋದಷ್ಟೇ ಅಲ್ಲ, ನಮಗೆ ಪೆಟ್ರೋಲ್ ಹಾಕಿಸ್ಲಿಕ್ಕೆ ದುಡ್ಡು ಕೂಡ ನೀವೇ ಕೊಡಬೇಕು ಅಂತ ಕೇಳಿದ್ದಾರೆ. ಆಗ ಅವರು ಸಾಮಾನ್ಯವಾಗಿ ಅಪೋಸ್ ಮಾಡಿದ್ದಾರೆ, ನಾವ್ಯಾಕೆ ದುಡ್ಡು ಕೊಡಬೇಕು, ನಿಮ್ಮ ಒಂದು ಶೋಕಿಗೆ ನಾವ್ಯಾಕ್ರಿ ದುಡ್ಡು ಕೊಡಬೇಕು, ಪೆಟ್ರೋಲ್ ಬಂಕ್ ಅಡ್ರೆಸ್ ಕೇಳಿದ್ರಿ ಹೇಳಿದೀವಿ ಹೋಗಿ ಅಂತ ಹೇಳಿದ್ದಾರೆ. ಆಗ ಅವ್ರೇನ್ ಮಾಡಿದ್ದಾರೆ, ಇವ್ರ ಹತ್ರ ಕಿರಿಕ್ ತೆಗ್ ತೆಗೆದಿದ್ದಾರೆ. ಏ ಸುಮ್ಮನಿರೋ ಮಗನೇ, ಕಿರಿಕ್ ತೆಗೆದಿದ್ದಾರೆ. ಕಿರಿಕ್ ತೆಗೆದಾಗ ಏನಾಗಿದೆ, ಕಿರಿಕ್ ತೆಗೆದಾಗ ಏನಾಗಿದೆ ಸ್ನೇಹಿತರೆ, ಆ ಮಹಾರಾಷ್ಟ್ರದ ಪ್ರಜೆ ಮತ್ತೆ ಒರಿಸ್ಸಾ ಪ್ರಜೆ ಇದ್ರಲ್ಲ, ಅವರು ಏನಪ್ಪ ಇವರು ಅಂತ ಹೇಳ್ಬಿಟ್ಟು ರಿಟರ್ನ್ ಮಾತಾಡಿದ್ದಾರೆ. ಹೌದಲ್ಲ, ನಾವು ಕೂಡ ರಿಟರ್ನ್ ಮಾತಾಡ್ತೀವಿ, ಏನಪ್ಪ ಈ ದೌರ್ಜನ್ಯ ಮಾಡ್ತಿದ್ದೀರಿ ಅಂತ. ಅಲ್ಲಂತೂ ಔಟ್ಸೈಡ್ ಅವ್ರು ಇದ್ದಾರೆ, ಫಾರಿನರ್ಸ್ ಇದ್ದಾರೆ, ಮತ್ತೆ ಹೋಮ್ ಸ್ಟೇ ಮಾಲಕಿ ಅವರು ಲೇಡೀಸ್ ಇದ್ದಾರೆ. ಅಲ್ಲಿಂದ ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಲಿಕ್ಕೆ ಅಂತ ಹೋದ್ರೆ ಅದು ನೆಟ್ವರ್ಕ್ ಸಮಸ್ಯೆ ಬರ್ತಾ ಇದೆ. ಅಂತಹ ಒಂದು ಜಾಗ ಅದು. ಇದನ್ನೇ ಬಳಸಿಕೊಂಡಂತಹ ಆ ದುರುಳರು ಅವ್ರ ಮ ಅವ್ರ ಜೊತೆ ಜಗಳ ತೆಗೆದು ಅವರ ಒಡಿಲಿಕ್ಕೆ ಕೂಡ ಹೋಗಿದ್ದಾರೆ. ಪುರುಷ ಪ್ರಜೆಗಳನ್ನ ಒಡಿಲಿಕ್ಕೆ ಹೋದಾಗ ತಿರ್ಕೆಟ್ ಯಾವಾಗ ಅವರಿಬ್ಬರ ಮಧ್ಯೆ ಘರ್ಷಣೆ ಆಯ್ತಾ, ಅವರು ಮೂರು ಜನನೂ ಕೂಡ ನದಿ ಒಳಗೆ ತಳ್ಳಿಬಿಟ್ಟಿದ್ದಾರೆ. ಆಹಾ, ಎಂಥ ಕೆಲಸ ನೋಡಿ ಇದು. ಆ ಎಲ್ಲಿಂದಲೋ ಬಂದಿರೋವ್ರ ಮೇಲೆ ಇವ್ರುಗಳ ದರ್ಪ ದೌರ್ಜನ್ಯಗಳು. ಆ ಎಲ್ಲಿಂದಲೋ ಬಂದಿರೋವ್ರ ಮೇಲೆ ಇವ್ರ ದರ್ಪಗಳು ದೌರ್ಜನ್ಯಗಳು. ಆ ಇದಾದ್ಮೇಲೆ ಅವ್ರೇನ್ ಮಾಡಿದ್ದಾರೆ, ಮೂರು ಜನ ಕೂಡ ನದಿ ಒಳಗೆ ಬಿದ್ದಿದ್ದಾರೆ. ಆಗ ಈ ಇಬ್ಬರು ಮಹಿಳಾ ಪ್ರಜೆಗಳಿದ್ರಲ್ಲ, ಇಸ್ರೇಲ್ ದೇಶದ ಒಬ್ರು ಮಹಿಳಾ ಪ್ರಜೆ ಮತ್ತೆ ನಮ್ಮ ದೇಶದ ಮಾಲಕಿ ಇದ್ರಲ್ಲ, ಹೋಮ್ ಸ್ಟೇ ಮಾಲಕಿ, ಅವರ ಮೇಲೆ ಕಣ್ಣಾಕಿ ಬಿಟ್ಟಿದ್ದಾರೆ. ನಾವು ಅವರನ್ನ ಹೇಗೆ ಬೇಕೋ ಹಾಗೆ ಮನಸ್ಸೋ ಇಚ್ಛೆ ಬಳಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅದ್ ಆದ್ಮೇಲೆ ಹೆಂಗೋ ಸದ್ಯ ಆ ಮೂರು ಜನಕ್ಕೆ ಈಜು ಬರ್ತಾ ಇತ್ತು. Is America ದೇಶದ ಪ್ರಜೆ ಮತ್ತೆ ಮಹಾರಾಷ್ಟ್ರದ ಒಬ್ರು ಈಜ್ಕೊಂಡು ದಡ ಸೇರ್ತಿದ್ರು, ಇನ್ನೊಬ್ರು ಇದ್ರು, ಅವರು ಕೂಡ ಈಜ್ಕೊಂಡು ದಡ ಸೇರ್ತಾ ಇದ್ರು. ಆ ಟೈಮ್ನಲ್ಲಿ ಈ ಕಿರಾತಕರು ಏನ್ ಮಾಡ್ಬಿಟ್ಟಿದ್ದಾರೆ ಅಂದ್ರೆ, ದೊಡ್ಡದೊಂದು ಕಲ್ಲು ಇದ್ದಿದ್ದ ತಾಂಡ್ಬಿಟ್ಟು ಅವರ ತಲೆ ಬುಲ್ಡೆ ಮೇಲೆ ಹಾಕ್ಬಿಟ್ಟಿದ್ದಾರೆ. ಅವರು ಹಾಗೇನೆ ಕೆಳಗಡೆ ನದಿಯಲ್ಲಿ ಕೊಚ್ಕೊಂಡು ಹೋಗಿದ್ದಾರೆ. ಕೊನೆಗೆ ಅವರ ಡೆಡ್ ಬಾಡಿ ಸಿಕ್ಕಿದೆ ಸ್ನೇಹಿತರೆ. ಇಲ್ಲಿ ಒಂದು ಕೊಲೆ ಆಗಿದೆ. ಮತ್ತೆ ಇಷ್ಟೆಲ್ಲ ಆದ್ಮೇಲೆ ಅವರ ಹತ್ರ ಇದ್ದಂತಹ ಪರ್ಸು, ಬ್ಯಾಗು ಎಲ್ಲದನ್ನೂ ಕೂಡ ಸಮಥಿಂಗ್ ಹತ್ತು ಹದಿನೈದು ಸಾವಿರ ದುಡ್ಡಿತ್ತಂತೆ, ಅದನ್ನೆಲ್ಲ ದೋಚ್ಕೊಂಡು ಪರಾರಿಯಾಗಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇಲ್ಲಿ ಇವರಿಗೆ ಮೇನ್ ಇಂಟೆನ್ಷನ್ ಅವರು ಫಾರಿನರ್ಸ್, ಅವ್ರ ಸಪೋರ್ಟ್ಗೆ ಯಾರೂ ಬರೋದಿಲ್ಲ, ನಾವು ಲೋಕಲ್ ಅನ್ನೋ ಒಂದು ದುರಹಂಕಾರ ಕಟ್ಕೊಂಡು ಕೊರಗ್ತಾ ಇದ್ದವರು. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ಗಾಂಜಾ ಮತ್ತಲ್ಲಿ ಇದ್ದಂಥವ್ರು, ಗಾಂಜಾ ಕುಡಿದ ಮತ್ತಲ್ಲಿ, ಒಟ್ನಾಗ ಮಾದಕ ವಸ್ತುಗಳ ಮತ್ತಲ್ಲಿ ಇದ್ದಂಥವ್ರು. ಸ್ನೇಹಿತರೆ ನೋಡಿ, ಇಂತಹ ಘಟನೆಗಳು ಆದಾಗ ನಮ್ಮ ದೇಶ ಸುಮ್ಮನೆ ಕೂರಬಾರದು. ಅಂತಹ ಅಪರಾಧಿಗಳನ್ನ ಹಿಡಿದು ಅವರಿಗೆ ತಕ್ಕದಾದಂಥ ಶಿಕ್ಷೆಯನ್ನು ಕೊಡಬೇಕು. ಇಲ್ಲ ಅಂದ್ರೆ ಒಂದು ಕೆಲಸ ಮಾಡ್ಬೇಕು, ಅವರು ಮೂರು ಜನನು ಹಿಡಿದು ಅಮೇರಿಕಾ ದೇಶಕ್ಕೆ ಪಾರ್ಸಲ್ ಮಾಡಿಬಿಡ್ಬೇಕು. ನೋಡ್ರಿ, ಅಮೇರಿಕಾಗೊಬ್ರು ಇಸ್ರೇಲ್ಗೊಬ್ರು ಪಾರ್ಸಲ್ ಮಾಡಿಬಿಡ್ಬೇಕು. ನಿಮ್ಮ ದೇಶದ ಪ್ರಜೆಗೆ ಇವರಿಂದ ಅನ್ಯಾಯ ಆಗಿದೆ, ಅದು ಏನು ಶಿಕ್ಷೆ ನೀವೇ ಕೊಡ್ತೀರಾ ಕೊಟ್ಕೊಂಬಿಡಿ ಅಂತ. ಸ್ನೇಹಿತರೆ ನೋಡಿ, ಇಸ್ರೇಲ್ ದೇಶ ಇದೆಯಲ್ಲ, ಆ ದೇಶ ನಮಗೆ ಭಾರತಕ್ಕೆ ತುಂಬ ಬೇಕಾಗಿರುವಂತಹ ದೇಶ, ತುಂಬ ದೋಸ್ತಿಯಾಗಿರ್ತಕ್ಕಂಥ ದೇಶ. ಈಗಿರುವಾಗ ಮೊನ್ನೆ ಅದೆಷ್ಟೋ ನಮ್ಮ ಭಾರತೀಯ ಪ್ರಜೆಗಳನ್ನು ಕೂಡ ರಕ್ಷಣೆ ಮಾಡಿದ್ರು. ಅಂತಹ ದೇಶದ ಪ್ರಜೆಯ ಮೇಲೆ ನಮ್ಮ ಈ ಹುಡುಗರು ಹೋಗಿಬಿಟ್ಟು, ಈ ದುರುಳರು ಹೋಗಿಬಿಟ್ಟು ಆ ರೀತಿ ಮಾಡಿದ್ದಾರೆ ಅಂದರೆ ಆ ಲೇಡಿ ಮೇಲೆ ನಿಜಕ್ಕೂ ಕೂಡ ಇಸ್ರೇಲ್ ದೇಶ ಸುಮ್ಮನೆ ಕೂರುವಂತಹ ದೇಶ ಅಲ್ಲ. ಅವರ ದೇಶದ ಪ್ರಜೆಯ ಮೇಲೆ ಮತ್ತೊಂದು ದೇಶದ ಪ್ರಜೆಯಿಂದ ಏನಾದರೂ ಆದರೆ ಅವರು ಬಗ್ಗು ಬಡಿಯತಕ್ಕಂಥ ದೇಶ ಅದು. ಇಸ್ರೇಲ್ ಈಗ ಪ್ರಶ್ನೆ ಕೇಳ್ತಾ ಇದೆ, ಸ್ವಾಮಿ ಭಾರತೀಯರೇ, ನಾವು ನಿಮ್ಮ ದೇಶದ ಪ್ರಜೆಗಳನ್ನ ರಕ್ಷಣೆ ಮಾಡಿದೀವಿ, ಆದ್ರೆ ತಾವೇನು ಮಾಡಿದ್ರಿ? ನಮ್ಮ ದೇಶದ ಮಹಿಳಾ ಪ್ರಜೆಯ ಮೇಲೆ ಈ ರೀತಿಯಾಗಾಯ್ತಲ್ಲ, ತಾವೇನು ಮಾಡ್ತಾ ಇದ್ರಿ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಇದರಿಂದ ಹೊರದೇಶಕ್ಕೆ ಹೋಗಿ ಅವರು ಹೇಳ್ಕೊಂಡಾಗ ನಮ್ಮ ದೇಶದ ಹೆಸರೇನಾಗುತ್ತೆ? ಹಂಪಿ ಮತ್ತೆ ಅಂಜನಾದ್ರಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂತಹ ಸ್ಥಳಗಳು, ಇಂತಹ ಸ್ಥಳಗಳಲ್ಲಿ ಇಂತಹ ಒಂದು ನೀಚ ಕೃತ್ಯ ಆಯಿತು ಅಂದ್ರೆ ನಿಜಕ್ಕೂ ಕೂಡ ದೇಶ ತಲೆ ತಗ್ಗಿಸಕ್ಕಂಥ ಕೆಲಸ, ತಲೆ ತಗ್ಗಿಸುವಂತ ಕೆಲಸ ದೇಶ. ಇಂಥವ್ರಿಗೆಲ್ಲ ಕಠಿಣ ಶಿಕ್ಷೆ ಆಗಬೇಕು. ಇಲ್ಲ ಅಂತಂದ್ರೆ ಪದೇ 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 ಈ ತರಹದ ಒಂದು ಕೃತ್ಯಗಳು ನಡೀತಲೇ ಇರ್ತವೆ. ಮತ್ತೆ ಅಮೇರಿಕ ಏನು ಸುಮ್ಮನೆ ಕೂರ್ತಕ ಕೂತ್ಕೊಳ್ಳೋ ಅಂತ ದೇಶ ಅಲ್ಲ. ಅವರ ದೇಶದ ಡ್ಯಾನಿಯಲ್ ಅನ್ನೋ ಪ್ರಜೆ ಮೇಲೆ ಈ ರೀತಿಯ ಹಲ್ಲೆ ಆಗಿದೆ ಅಂದ್ರೆ ಅವರು ಕೂಡ ಪ್ರಶ್ನೆ ಮಾಡ್ತಾರೆ ಭಾರತಕ್ಕೆ, ಭಾರತ ತುಂಬಾ ಸುರಕ್ಷಿತವಾದಂತ ಪ್ರದೇಶ ಅಂತ ಅಂದ್ಕೊಂಡಿದ್ವಿ, ಹೀಗೆ ಪ್ರವಾಸಿಗರ ಮೇಲೆ ಹಲ್ಲೆಗಳಾದ್ರೆ ಹೆಂಗೆ ಕಳಿಸೋದು? ಭಾರತದ ಆ, ಪ್ರವಾಸಿಗರು ಹೇಗೆ ತಾನೇ ಬರೋಕ್ಕೆ ಸಾಧ್ಯ? ಯಾವ ಒಂದು ನಂಬಿಕೆಯ ಆಧಾರದ ಮೇಲೆ ಬರಬೇಕು ಅಂತ ಪ್ರಶ್ನೆಗಳನ್ನ ಕೇಳ್ತಾರೆ. ಮತ್ತೆ ಭಾರತ ಕೂಡ ಪ್ರವಾಸ ಪ್ರವಾಸೋದ್ಯಮದ ಮೇಲೆ ಅವಲಂಬನೆಯಾಗಿದೆ. ಅದರಿಂದ ನಮ್ಮ ಭಾರತದ ಜಿ ಡಿ ಪಿಗೂ ಕೂಡ ತುಂಬಾನೇ ಒಂದು ಹೆಲ್ಪ್ ಆಗ್ತಾ ಇದೆ. ಈಗಿರುವಾಗ ಸ್ನೇಹಿತರೆ, ನಮ್ಮ ದೇಶದವರು ಈ ರೀತಿ ಎಲ್ಲ ಮಾಡಿಬಿಟ್ರೆ, ಯಾರೋ ಒಂದು ಮೂರ್ನಾಲ್ಕು ಜನ ಮಾಡಿರುವಂತಹ ಕಿಡಿಗೇಡಿಗಳು ಮಾಡಿರುವುದರಿಂದ ಇಡೀ ದೇಶವೇ ತಲೆ ತಗ್ಗಿಸುವಂತಾಗಿದೆ ಸ್ನೇಹಿತರೆ. ಅವ್ರು ಯಾರೋ ಯಾರೋ ಮಲ್ಲೀಶ್ ಮಲ್ಲೇಶ್ ಅಲಿಯಾಸ್ ಅಂದಿಮಲ್ಲನಂತೆ ಅವನ ಹೆಸರು. ಹ್ಮ್ ಅವನ ಹೆಸರು ಕೂಡ ಅದೇ ಥರನೇ ಇಟ್ಕೊಂಡ್ಬಿಟ್ಟ ಅವನು. ಅವನು ಯಾರೋ ಸಾಯಿ ಚೇತನ್ ಅಂತಲ್ಲ ಏನೋ ಅಂತೆ, ಇನ್ನೊಬ್ಬ ಯಾರೋ ಅಬ್ಸ್ಕ್ಯಾಂಡ್ ಆಗವನಂತೆ, ಅವ್ನು ಇನ್ನೂ ಹಿಡಿಬೇಕಂತೆ. ಇಬ್ರನ್ನಂತೂ ಹಿಡಿದು ಜೈಲ್ಗಟ್ಟ ಅಂತ ಕೆಲಸ ಆಗಿದೆ. ಬಿಡಬಾರ್ದು ಲೈಫ್ ಲಾಂಗ್ ಅವ್ರನ್ನ.
ಎಂತೆಂಥ ನಿರಪರಾಧಿಗಳನ್ನ ತಾಂಡೋಗ್ಬಿಟ್ಟು ಜೈಲಾಗ ಹಾಕ್ತಿದ್ದೀರ. ಇವ್ರನ್ನ ಹಾಕ್ರಿ, ಬಿಡಬೇಡ್ರಿ ರೀ ಇವ್ರನ್ನ. ಸ್ನೇಹಿತರೆ, ಈ ಒಂದು ಘಟನೆಯಿಂದ ನಾವು ಕೂಡ ತುಂಬ ತಿಳ್ಕೊಳ್ತಕ್ಕಂತಹ ಒಂದು ವಿಷಯ ಇದೆ. ರಾತ್ರಿ ಹತ್ತು ಗಂಟೆಯ ಮೇಲೆ ಹೋಗೋದು ಎಷ್ಟು ಸೇಫು ನಮ್ಮ ದೇಶದಲ್ಲಿ ಹ್ಞೂ ಗೊತ್ತಾಗ್ತಾ ಇಲ್ಲ. ಸ್ನೇಹಿತರೆ, ಇಷ್ಟು ಹೇಳಿ ನಾನು ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮ್ಗೇನು ಅನ್ನಿಸ್ತು ದಯಮಾಡಿ ತಪ್ಪದೆ ಕಾಮೆಂಟ್ ಮಾಡಿ, ಕಾಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.